ಪಟ್ಟಣದ ಸರ್ಕಾರಿ ಆಟದ ಮೈದಾನದಲ್ಲಿ ದೇವನಹಳ್ಳಿ ಜೆಸಿಐ ವತಿಯಿಂದ ಗಾಳಿಪಟ ಉತ್ಸವ ನಡೆಸಲಾಯಿತು. ಇನ್ನು ಈ ಕಾರ್ಯಕ್ರಮಕ್ಕೆ ಮುಂದಿನ ಜಿಲ್ಲಾ ಪಂಚಾಯಿತಿಯ ಕಾಂಗ್ರೆಸ್ ಪಕ್ಷದ ಟಿಕೆಟ್ ಆಕಾಂಕ್ಷಿ ದ್ಯಾವರಹಳ್ಳಿಯ ಡಿಸಿ ಚಂದ್ರು ಅವರು ಉದ್ಘಾಟಿಸಿದರು. ಉದ್ಘಾಟಿಸಿ ಮಾತನಾಡಿದ ಡಿಸಿ ಚಂದ್ರು ಅವರು, ಗ್ರಾಮೀಣ ಕ್ರೀಡೆಗಳಲ್ಲಿ ಗಾಳಿಪಟವನ್ನು ಬಿಡುವುದು ಸಹ ಒಂದು ಕ್ರೀಡೆಯಾಗಿದೆ. ಈ ಕ್ರೀಡೆಯು ಜನರಿಗೆ ಒಂದು ಉತ್ತಮವಾದ ಸಂದೇಶವನ್ನು ನೀಡುತ್ತದೆ ಎಂದರೆ ತಪ್ಪಾಗಲಾರದು. ವಿಧ ವಿಧ ಬಗೆ ಬಗೆಯ ಬಣ್ಣದ ಆಕೃತಿಯ ಗಾಳಿಪಟ ಉತ್ಸವ ದೇವನಹಳ್ಳಿ ಸರ್ಕಾರಿ ಆಟದ ಮೈದಾನದಲ್ಲಿ ನೋಡುಗರ ಕಣ್ಮನ ಸೆಳೆಯುವಂತೆ ಯುವಕರು ತಯಾರಿಸಿ ಬಾನಂಗಳದಲ್ಲಿ ಹಕ್ಕಿಯಂತೆ ಹಾರಾಡಿಸುವುದು ಸಾಕ್ಷಿಯಾಯಿತು. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಜನತೆ ಈ ಕ್ರೀಡೆಯಲ್ಲಿ ಭಾಗವಹಿಸುವಂತೆ ಸಲಹೆ ನೀಡಿದರು. ಮತ್ತು ಇಂದಿನ ಯುವ ಪೀಳಿಗೆ ಮೊಬೈಲ್, ದೂರದರ್ಶನ ಮತ್ತು ಮೊಬೈಲ್ಗಳಲ್ಲಿನ ಗೇಮ್ ಹಾಗೂ ದುಶ್ಚಟಗಳಿಗೆ ದಾಸರಾಗಿ ಗ್ರಾಮೀಣ ಕ್ರೀಡೆಗಳ ಬಗ್ಗೆ ಅರಿವಿಲ್ಲದೆ ಮರೆಯಾಗುತ್ತಿದೆ. ಇಂತಹ ಗ್ರಾಮೀಣ ಉತ್ಸವಗಳನ್ನು ಆಗಿಂದಾಗೆ ನಡೆಸುತ್ತಿರಬೇಕು. ಯುವಕರಿಗೆ ಎಲ್ಲದರ ಬಗ್ಗೆ ಅರಿವಿರಬೇಕು ಎಂದರು. ಈ ಸಂದರ್ಭದಲ್ಲಿ ದೇವನಹಳ್ಳಿ ಜೆಸಿಐ ಅಧ್ಯಕ್ಷ ಶಿವಕುಮಾರ್, ನಿಕಟಪೂರ್ವ ಅಧ್ಯಕ್ಷ ಕಿರಣ್ ಯಾದವ್, ಕಾರ್ಯದರ್ಶಿ ಸಿದ್ದಪ್ಪ, ಇನ್ನೂ ಹಲವು ಮುಖಂಡರು ಇದ್ದರು.
ದೇವನಹಳ್ಳಿ ಏನು ನಾವು ಈ ದಿನ ಭಾರತದ ಪ್ರಾಚೀನ ಜಾನಪದ ಕ್ರೀಡೆಯಾದ ಈ ಕಲೆಯನ್ನು ಉಳಿಸಿ ಬೆಳೆಸುವ ಹಾಗೂ ಪ್ರೋತ್ಸಾಹಿಸುವ ಸಲುವಾಗಿ ಗಾಳಿಪಟ ಉತ್ಸವವನ್ನು ನಡೆಸುತ್ತಿದ್ದೇವೆ. ಜೆಸಿಐ ಏನು ಪ್ರತಿಯೊಬ್ಬ ಇವತ್ತು ಯುವಕರಿದ್ದಾರೆ ಕ್ರೀಡೆಯಲ್ಲಿ ಭಾಗವಹಿಸಿ ಭಾರತದಲ್ಲಿ ಹಿಂದಿನ ಕಾಲದಲ್ಲಿ ಇದೇ ಒಂದು ಉತ್ಸವದ ಹಬ್ಬ ಆಗಿ ರಜೆಗಳ ದಿನಗಳಲ್ಲಿ ಸಂಭ್ರಮದಿಂದ ಆಚರಣೆ ಮಾಡ್ತಿದ್ರು. ಹಾಗಾಗಿ ಇನ್ನು ಹಿಂದಿನ ಕಾಲದಿಂದಲೂ ಇದು ರೂಢಿ ಸಂಪ್ರದಾಯದಲ್ಲಿ ಇರೋದರಿಂದ ಇನ್ನು ಮುಂದೆನೂ ಸಹ ಹುಡುಗರು, ಯುವಕರು, ಮುಂದೆ ಬರ್ತಕ್ಕಂಥ ಮಕ್ಕಳು ಎಲ್ಲ ಇದನ್ನ ಆಸಕ್ತಿ ವಹಿಸಿ ಚೆನ್ನಾಗಿ ಮುಂದುವರ್ಸ್ಕೊಂಡು ಹೋಗ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಈಗಿನ ದಿನಗಳಲ್ಲಿ ಮೊಬೈಲ್ಗೆ, ಟಿವಿಗೆ ಹಾಗೂ ಪ್ರತಿಯೊಂದು ಮಕ್ಕಳು ಹುಟ್ಟಿನಿಂದಲೇ ಮೊಬೈಲ್ ನೋಡಿ ಈ ಕ್ರೀಡೆಯನ್ನು ಮರೆಯುವಂತ ದಿನಗಳು ಬಂದ್ಬಿಟ್ಟಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಅವೆಲ್ಲ ಸ್ವಲ್ಪ ಕಂಟ್ರೋಲ್ ಮಾಡಿ ಈ ಮುಂದಿನ ದಿನಗಳ ಕ್ರೀಡೆಯಲ್ಲಿ ಜಾಸ್ತಿ ಹೆಚ್ಚೆಚ್ಚಿನ ಒಲವು ವಹಿಸಿ ಭಾಗವಹಿಸ್ಬೇಕಂತ ಈ ಸಂದರ್ಭದಲ್ಲಿ ಎಲ್ಲರಿಗೂ ಒಂದು ಸಂದೇಶ ಹೇಳ್ತಾ ಇದ್ದೀನಿ.
ಇದೇ ರೀತಿಯ ಹೊಸ ಹೊಸ ಅಪ್ಡೇಟ್ಸ್ಗಾಗಿ ನಮ್ಮ MMK Devanahalli YouTube channel subscribe ಮಾಡಿ. ಸ್ಥಳೀಯ ಸುದ್ದಿಗಳ ನಿಖರ ಮಾಹಿತಿಗಾಗಿ, ಸಮಗ್ರ ಸುದ್ದಿಗಾಗಿ MMK Devanahalli news.